अरे Ganpati Bappa!
Hi, hello, ನಮಸ್ಕಾರ ಎಲ್ಲರಿಗೂ. Welcome back to my channel. ನಾನು ಪೂಜಾ. ಸೊ ಫ್ರೆಂಡ್ಸ್, ನಾವೆಲ್ಲರೂ ಗಣಪತಿ ಹಬ್ಬ ಬಂದಿದೆ ಅಂತ ತುಂಬಾ ಖುಷಿಯಾಗಿದ್ವಿ ಅಲ್ವಾ? ಸೊ ಗಣಪತಿ ಹಬ್ಬ ಬಂದಾಯಿತು, ಹಾಗೆಯೇ ಇವಾಗ ಹೋಗುವ ಸಮಯ ಕೂಡ ಆಗಿದೆ. ಸೊ ನಾನು ನಿಮಗೆ ಇಲ್ಲಿ ಪುಣೆಯಲ್ಲಿರುವ ಗಣಪತಿಗಳ ದರ್ಶನ ಹಾಗೆಯೇ ಇಲ್ಲಿ ಗಣಪತಿ ವಿಸರ್ಜನಾ ಕಾರ್ಯಕ್ರಮವನ್ನು ಯಾವ ರೀತಿಯಾಗಿ ಮಾಡ್ತಾರೆ ಅಂತ ತೋರಿಸ್ತಾ ಇದ್ದೀನಿ. ಹಾಗಾದರೆ ಬನ್ನಿ ನೋಡ್ಲಿಕ್ಕೆ ಹೋಗೋಣ.
अरे Ganpati Bappa!
So friends, ನಮ್ಮ ಕಡೆ ಎಲ್ಲ ಹಾಡು ಕುಣಿತ ಎಲ್ಲ ಇರುತ್ತೆ ಅಲ್ವಾ? ಸೊ ಇದೇ ರೀತಿಯಾಗಿ ಇಲ್ಲಿ ಪುಣೆ ಹಾಗೆಯೇ ಮುಂಬೈನಲ್ಲಿ ಈ ರೀತಿಯಾಗಿ ಗಣಪತಿ ವಿಸರ್ಜನೆಯನ್ನು ಮಾಡ್ತಾರೆ. ಸೊ ಗಣಪತಿ ವಿಸರ್ಜನೆ ಮಾಡುವ ಮುಂಚೆ ಈ ರೀತಿಯಾಗಿ ಕಾರ್ಯಕ್ರಮಗಳನ್ನು ಕೈಗೊಳ್ತಾರೆ. ಸೊ ನೋಡಿ ಯಾವ ರೀತಿಯಾಗಿ ಡೋಲು ಬಾಜಾ ಆಗಲಿ ಇಲ್ಲಿ ತುಂಬಾ ಚೆನ್ನಾಗಿ ಎಲ್ಲ ಬಾರಿಸ್ತಾರೆ. ಹಾಗೆಯೇ ಈ ಕಾರ್ಯಕ್ರಮಗಳನ್ನು ನಾನು ನೋಡೋ ಹಾಗೆ ಒಂದು ತಿಂಗಳ ಮುಂಚೆನೇ ಈ ಕಾರ್ಯಕ್ರಮಗಳನ್ನು ಇವರು ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಅಂತ ಅಂದರೆ ಇವರು ಪ್ರಾಕ್ಟೀಸಲ್ಲೇ ಅವ್ರದ್ದು ಸ್ಟಾರ್ಟ್ ಆಗಿರುತ್ತೆ. ಅದಾದ ನಂತರ ಇವರು ಈ ರೀತಿಯಾಗಿ ಗಣಪತಿ ವಿಸರ್ಜನೆಯಲ್ಲಿ ಹಾಗೆಯೇ ಗಣಪತಿ ಆಗಮನ ಆಗುವಾಗ ಈ ರೀತಿಯಾಗಿ ಡೋಲು ಬಾಜಾದಿಂದಲೇ ಗಣಪತಿಯನ್ನು ಸ್ವಾಗತಿಸ್ತಾರೆ. ಸೊ ಬನ್ನಿ ನೋಡೋಣ. ತುಂಬಾ ಖುಷಿಯಾಗಿ ಹಾಗೆಯೇ ಎಲ್ಲರೂ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಹಾಗೆಯೇ ಇಲ್ಲಿ ಫ್ಲ್ಯಾಗ್ ಕೂಡ ಹಾರಿಸ್ತಾ ಹಾರಿಸ್ತಾ ಕುಣಿಯೋರು ಕೂಡ ಇರ್ತಾರೆ. ಅದೇ ರೀತಿಯಾಗಿ ತುಂಬಾ ಎನರ್ಜೆಟಿಕ್ ಆಗಿ ಇರ್ತಾರೆ. ಇವ್ರಿಗೆ ಯಾವುದೇ ಥರದ ಒಂದು ಒತ್ತಡ ಕೂಡ ಇರೋದಿಲ್ಲ. ಸೊ ಇದನ್ನು ನೋಡಲಿಕ್ಕೆ ತುಂಬಾ ಖುಷಿ ಆಗುತ್ತೆ. ಸೊ ನಾನು ಇದನ್ನು ಹೋದ ವರ್ಷ ಕೂಡ ನೋಡಿದ್ದೆ. ಸೊ ಈ ವರ್ಷ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೇನೆ ಅಂತ ಹೇಳಿ ನಿಮಗೆಲ್ಲ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ನೋಡಿ, ಎಂಜಾಯ್ ಮಾಡಿ. ಹೆಣ್ಣು ಮಕ್ಕಳು ಕೂಡ ನಾವೇನು ಕಮ್ಮಿ ಇಲ್ಲ ಅಂತ ಹೇಳಿ ಇಲ್ಲಿ ಡೋಲನ್ನು ಬಾರಿಸ್ತಾರೆ. ಸೊ ಆ ಡೋಲ್ ಅಂತ ಅಂದರೆ ಹಾಗೆ ಇರಲ್ಲ, ಅದು ತುಂಬಾ ಭಾರ ಇರುತ್ತೆ, ಆದರೂ ಕೂಡ ಆ ಡೋಲನ್ನು ಅವರು ಎತ್ಕೊಂಡು ಆ ರೀತಿಯಾಗಿ ಬಾರಿಸ್ತಾ ಇರ್ತಾರೆ. ಸೊ ಇದನ್ನು ನೋಡಿದ್ರೇ ಮೈ ಜುಮ್ ಅನಿಸುತ್ತೆ. ಸೊ ಒಂದ್ಸರಿ ಆದರೂ ನೀವು ಇಲ್ಲಿ ಪುಣೆ ಹಾಗೆಯೇ ಇಲ್ಲಿ ಮಹಾರಾಷ್ಟ್ರಕ್ಕೆ ಬಂದರೆ ಒಂದ್ಸರಿ ಆದರೂ ಗಣಪತಿ ವಿಸರ್ಜನಾ ಕಾರ್ಯಕ್ರಮವನ್ನು ನೀವು ನೋಡಲೇಬೇಕು. ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಕರ್ನಾಟಕದಲ್ಲಿ ಕೂಡ ಚೆನ್ನಾಗೇ ಇರುತ್ತೆ. ಆದರೆ ನಾನು ಈ ಸಲ ನಿಮಗೆ ಪುಣೆಯಲ್ಲಿರುವ ಗಣಪತಿಗಳ ವಿಸರ್ಜನಾ ಕಾರ್ಯಕ್ರಮವನ್ನು ತೋರಿಸ್ತಾ ಇದ್ದೀನಿ. ಒಬ್ಬರಾದ್ಮೇಲೆ ಒಬ್ಬರು ಬಂದು ಇಲ್ಲಿ ಫ್ಲ್ಯಾಗನ್ನು ಹಾರಿಸ್ತಾ ಹಾರಿಸ್ತಾ ಕುಣಿತಾ ಇರ್ತಾರೆ. ಸೊ ನೋಡಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಹಾಗೆಯೇ ಖುಷಿ ಕೂಡ ಆಗುತ್ತೆ. ಅಷ್ಟು ಎನರ್ಜೆಟಿಕ್ ಆಗಿ ಎಲ್ಲ ಒಂದು ಕಾರ್ಯಕ್ರಮಗಳನ್ನು ಇಲ್ಲಿ ಮಾಡ್ತಾರೆ.
Ganpati Bappa!
ನಮ್ಮ ಕಡೆ ಹೇಗೆ ಗಣಪತಿ ಮಂಡಳಿಗಳು ಇರುತ್ತೆ, ಅದೇ ರೀತಿಯಾಗಿ ಇಲ್ಲೂ ಕೂಡ ಗಣಪತಿ ಮಂಡಳಿಗಳು ಇರುತ್ತೆ. ಸೊ ನಾವು ನೋಡಿರೋದು ಅದು ಬೇರೆ, ಇದು ಇವಾಗ ಬೇರೆ ಆಗಿದೆ. ಸೊ ನೋಡಿ ಯಾವ ರೀತಿಯಾಗಿ ಹೆಣ್ಮಕ್ಳು ಕೂಡ ಕುಣಿತಾ ಕುಣಿತಾ ಹೋಗ್ತಾ ಇರ್ತಾರೆ ಅಂತ ಹೇಳಿ. ಸೊ ಎಲ್ಲ ಗಣಪತಿಗಳು ಹೋಗಿ ಇಲ್ಲಿ ಒಂದು ಚೌಕ ಇದೆ ಅಂತ ಅಂದರೆ ಎಲ್ಲ ಗಣಪತಿಗಳು ಅಲ್ಲೇ ಬಂದು ಸೇರುತ್ತೆ. ಸೊ ನೋಡಿ ಮುಂದೆ ನಿಮಗೆ ಗೊತ್ತಾಗುತ್ತೆ. ಪ್ರತಿಯೊಂದು ಮಂಡಳಿಗಳ ಪ್ರತಿಯೊಂದು ಬೇರೆ ಬೇರೆನೇ ಡೋಲು ಬಾಜಾಗಳಿರುತ್ತೆ. ಸೊ ಪ್ರತಿಯೊಬ್ಬರು ಕಾಂಪಿಟೇಷನ್ನಲ್ಲಿ ಡೋಲು ಬಾಜಾಗಳನ್ನ ಬಾರಿಸ್ತಾ ಇರ್ತಾರೆ. ಸೊ ತಾ ಮುಂದು ನಾ ಮುಂದು ಅಂತ ಹೇಳಿ ಬಾರಿಸ್ತಾ ಇರ್ತಾರೆ. ಆದರೆ ಯಾವುದೇ ಗಲಭೆಗಳು ಯಾವುದೇ ಆಗುವುದಿಲ್ಲ. ಸೊ ಅಷ್ಟು ಶಾಂತ ರೀತಿಯಾಗಿಯೇ ಗಣಪತಿ ವಿಸರ್ಜನಾ ಕಾರ್ಯಕ್ರಮ ಇಲ್ಲಿ ನಡೆಯುತ್ತೆ. ಇದು ಇವಾಗ ಬೇರೆ ಮಂಡಳಿಯವ್ರದ್ದು. ಸೊ ನೋಡಿ ಯಾವ ರೀತಿಯಾಗಿ ಹೂವಿನ ಅಲಂಕಾರ ಎಲ್ಲ ಮಾಡಿದ್ದಾರೆ ಅಂತ ಹೇಳಿ. ಸೊ ಆಗಮನ ಆಗುವಾಗೂ ಅಷ್ಟೇ ತುಂಬಾ ಚೆನ್ನಾಗಿ ಮಾಡ್ತಾರೆ. ಆದರೆ ನನಗೆ ಆಗಮನ ಆಗುವಾಗ ನೋಡಲಿಕ್ಕೆ ಆಗುವುದಿಲ್ಲ, ಯಾಕಂದರೆ ನಾನು ಕರ್ನಾಟಕದಲ್ಲಿ ಬಂದು ನನ್ನ ಹಬ್ಬವನ್ನು ನಾನು ಸೆಲೆಬ್ರೇಟನ್ನು ಮಾಡ್ತೀನಿ. ಹಾಗಾಗಿ ವಿಸರ್ಜನಾ ಕಾರ್ಯಕ್ರಮ ಮಾತ್ರನೇ ಸಿಗುವುದು ನಮಗೆ ಪುಣೆಯಲ್ಲಿರುವ. ಸೊ ಅದನ್ನೇ ನಾನು ನಿಮಗೆ ಇವಾಗ ತೋರಿಸ್ತಾ ಇದ್ದೀನಿ. ನೋಡಿ ಯಾವ ರೀತಿಯಾಗಿ ಹೂವಿನ ಅಲಂಕಾರ ಎಲ್ಲ ಮಾಡಿದ್ದಾರೆ. ಮತ್ತು ಇವ್ರದ್ದು ಕೂಡ ಇಲ್ಲಿ ಬೇರೆ ಡೋಲ್ ಬಾಜಾ ಎಲ್ಲ ಇರುತ್ತೆ. ಮತ್ತು ಇಲ್ಲಿ ನೋಡಬೇಕಂತ ಅಂದರೆ ಅಲ್ಲಿ ಇಲ್ಲಿಗೂ ಕೂಡ ಯಾವ ರೀತಿಯಾಗಿ ಹೂವಿನ ಅಲಂಕಾರ ಎಲ್ಲ ಮಾಡಿ ನೋಡೋರ್ ಕಣ್ಣಿಗೆ ಒಂದು ಎಷ್ಟೊಂದು ಚೆನ್ನಾಗಿ ರಮ್ಯ ಒಂದು ವಾತಾವರಣವನ್ನು ಇವರು ಸೃಷ್ಟಿಸ್ತಾರೆ ಅಂತ ಹೇಳಿ. ಈಗ ಎಲ್ಲ ಗಣಪತಿಗಳು ಈ ಒಂದು ಚೌಕಕ್ಕೆ ಬಂದು ನಿಲ್ಲತ್ತೆ. ಸೊ ಹಾಗಾಗಿ ಎಲ್ಲ ಜನ ಇಲ್ಲಿ ಕಾತರದಿಂದ ಕಾಯ್ತಾ ಇರ್ತಾರೆ. ಸೊ ನಮಗೆ ಗಣಪತಿ ದರ್ಶನ ಅಂತ ಅಂದರೆ ನೋಡಲಿಕ್ಕೆ ಸಿಗಲಿಲ್ಲ ಅಂತ ಅಂದರೂ ಕೂಡ ಈ ಚೌಕದಲ್ಲಿ ಬಂದು ನಾವು ಗಣಪತಿ ದರ್ಶನವನ್ನು ಮಾಡ್ಬೋದು. ಸೊ ಎಲ್ಲ ಕಡೆಯಿಂದ ಎಲ್ಲ ಮಂಡಳಿಗಳ ಗಣಪತಿಗಳು ಕೂಡ ಇದೇ ಚೌಕಕ್ಕೆ ಬರ್ತಾರೆ. ಹಾಗಾಗಿ ಇಲ್ಲಿ ಎಷ್ಟೊಂದು ಜನ ಕೂಡಿದಾರಂತ ನೋಡಿ. ಸೊ ಅದು ಬ್ರಿಡ್ಜ್ ಇದೆ ಅಲ್ವಾ, ಅಲ್ಲಿಂದನೂ ಕೂಡ ಜನ ನೋಡ್ತಿದ್ದಾರೆ. ಆದರೆ ಅಲ್ಲಿ ಲೈಟ್ ಇರೋದ್ರಿಂದ ಅಲ್ಲಿ ಏನೂ ತೋರಿಸ್ತಾ ಇಲ್ಲ, ಅಂದರೆ ನಿಮಗೆ ಕಾಣ್ತಾ ಇಲ್ಲ. ಹಾಗೆಯೇ ಇಲ್ಲಿ ಯಾವುದೇ ಥರದ ಗಲಾಟೆಗಳು ಆಗಬಾರ್ದು ಅಂತ ಹೇಳಿ ಆಲ್ರೆಡಿ ಪೊಲೀಸ್ ಎಲ್ಲ ಬಂದಿರ್ತಾರೆ. ಅಂದರೆ ಪೊಲೀಸ್ ಆಗಿರ್ಬೋದು, ಹಾಗೆಯೇ ಮಿಲಿಟರಿ ಆಗಿರ್ಬೋದು. ಸೊ ಅವ್ರಿಗೆಲ್ಲ ಇಲ್ಲಿ ಸಂರಕ್ಷಣೆ ಇರುತ್ತೆ. ಸೊ ಜನ ನೋಡಿ, ಮಕ್ಕಳು ನೋಡಿ, ಇಲ್ಲಿ ಯಾವುದೇ ಥರದ ಒಂದು ಅನಾಹುತ ಕೂಡ ನಡೆಯೋದಿಲ್ಲ. ಅಷ್ಟು ಚೆನ್ನಾಗಿ ಇವರು ವಿಸರ್ಜನಾ ಕಾರ್ಯಕ್ರಮಗಳನ್ನು ಇಲ್ಲಿಂದಲೇ ಸ್ಟಾರ್ಟ್ ಮಾಡ್ತಾರೆ. ಇದು ಸುಮಾರು 10 ಗಂಟೆ ಆಗಿದೆ. ಸೊ ಇವಾಗ ಸ್ಟಾರ್ಟ್ ಮಾಡಿದ್ದಾರೆ ಇವರು. ಇವಾಗ ಬೆಳಗಿನ ಜಾವದವರೆಗೂ ಈ ವಿಸರ್ಜನಾ ಕಾರ್ಯಕ್ರಮ ಹೀಗೆ ನಡೀತಾ ಇರುತ್ತೆ. ಸೊ ಬನ್ನಿ ನೋಡಿ, ನೀವು ಕೂಡ ಎಂಜಾಯ್ ಮಾಡ್ತಾ ಇರಿ. ಇಲ್ಲಿ ಬಂದ ತಕ್ಷಣ ತುಂಬ ಜನ ಕಾಯ್ತಾ ಇರ್ತಾರೆ, ಯಾಕಂತ ಅಂದರೆ ಯಾವ ಗಣಪತಿ ಮಂಡಳಿಯವರು ಯಾವ ರೀತಿಯಾಗಿ ಸೆಲೆಬ್ರೇಷನನ್ನು ಮಾಡ್ತಾರೆ ಅಂತ ಹೇಳಿ. ಸೊ ತುಂಬಾ ಕಾಂಪಿಟೇಷನ್ ಆಗಿರುತ್ತೆ. ಒಂದೊಂದು ಗಣಪತಿ ಮಂಡಳಿಯವರು ಕೂಡ ಒಂದೊಂದಾಗಿ ಇಲ್ಲಿ ಸೆಲೆಬ್ರೇಟನ್ನು ಮಾಡ್ತಾರೆ. ಕೆಲವರು ಚಿಮಣಿಗಳನ್ನು ಹಚ್ಚಿದ್ರೆ, ಕೆಲವರು ಪಟಾಕಿಗಳನ್ನು ಹಚ್ತಾರೆ, ಇನ್ನು ಕೆಲವರು ಇನ್ನೂ ವಿವಿಧವಾದಂತಹ ಒಂದು ಸೆಲೆಬ್ರೇಷನನ್ನು ಮಾಡ್ತಾರೆ. ಹಾಗೆಯೇ ಇಲ್ಲಿ ವಿಠ್ಠಲ್ ರುಕ್ಮಿಣಿ ಈ ಒಂದು ಅವತಾರದಲ್ಲಿ ಕೂಡ ಇಲ್ಲಿ ಎಲ್ಲ ಗಣಪತಿ ವಿಸರ್ಜನಾ ಕಾರ್ಯಕ್ರಮ ಮಾಡುವುದಕ್ಕಾಗಿ ಎಲ್ಲ ಅಲಂಕಾರವನ್ನು ಮಾಡಿದ್ದಾರೆ. ಸೊ ನೋಡಿ ಯಾವ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಇದನ್ನು ನೋಡೋದು ತುಂಬಾ ಖುಷಿ ಇರುತ್ತೆ. ಹಾಗೆಯೇ ಒಂದು ಸಾರಿ ಆದರೂ ನಾವು ಇಲ್ಲಿ ಬಂದು ನೋಡಲೇಬೇಕು. ಸೊ ನಿಮಗೇನಾದರೂ ಅವಕಾಶ ಇದ್ದರೆ ನೀವು ಖಂಡಿತವಾಗ್ಲೂ ಇಲ್ಲಿ ಬಂದು ನೋಡಿ.
ಇದು ಇವಾಗ ತುಳಜಾ ಭವಾನಿ ಅಮ್ಮನವರ ಒಂದು ಥೀಮನ್ನು ತೆಗೆದುಕೊಂಡು ಮಾಡಿದ್ದಾರೆ. ಸೊ ನೋಡಿ ಯಾವ ರೀತಿಯಾಗಿ ಮಾಡಿದ್ದಾರೆ ಅಂತ ಹೇಳಿ. ಇಲ್ಲಿ ಹೀಗೇನೆ ಒಂದೊಂದು ಥೀಮ್ನಲ್ಲಿನೇ ಮಾಡ್ತಾರೆ. ಈ ಸಲ ಇಲ್ಲಿ ದ್ವಾರಕಾವನ್ನ ಮಾಡಿದ್ರು ಪುಣೆಯಲ್ಲಿ, ಹಾಗೇನೆ ಕೇದಾರನಾಥವನ್ನ ಮಾಡಿದ್ರು, ಹಾಗೇನೆ ಮೀನಾಕ್ಷಿ ಮಂದಿರವನ್ನ ಕೂಡ ಮಾಡಿದ್ರು. ಸೊ ಅದ್ಯಾವುದು ಕೂಡ ನನಗೆ ನೋಡಲಿಕ್ಕೆ ಸಿಗಲಿಲ್ಲ, ಹಾಗಾಗಿ ನಿಮಗೂ ಕೂಡ ವಿಡಿಯೋ ನಾನು ಏನು ತೋರಿಸ್ತಾ ಇಲ್ಲ. ಸೊ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಎಲ್ಲ ಡೆಕೋರೇಟನ್ನು ಮಾಡಿರ್ತಾರೆ. ಹಾಗೆಯೇ ಪ್ರತಿಯೊಂದು ಒಂದು ಸಂಸ್ಕೃತಿಯನ್ನು ಎಲ್ಲ ಎತ್ತಿ ನಿಮಗೆ ಗೊತ್ತಾ ಫ್ರೆಂಡ್ಸ್, ಈ ವರ್ಷ ಇಲ್ಲಿ ಮೈಸೂರು ಪ್ಯಾಲೇಸ್ ಕೂಡ ಮಾಡಿದ್ರು. ಹಾಗೆಯೇ ಅದು ನೋಡಲಿಕ್ಕೂ ಕೂಡ ಸೇಮ್ ಮೈಸೂರು ಪ್ಯಾಲೇಸ್ ಥರನೇ ಇತ್ತು. ಆದರೆ ನಮಗೆ ಅದು ಕೆಲವೊಂದು ಕಾರಣಗಳಿಂದ ನೋಡಲಿಕ್ಕೇನು ಸಿಗಲಿಲ್ಲ. ಸೊ ಹಾಗಾಗಿ ಮುಂದಿನ ವರ್ಷ ನನಗೇನಾದರೂ ಅವಕಾಶ ಇದ್ದರೆ ನಾನು ನಿಮಗೆ ಮುಂದಿನ ವರ್ಷದ ಪುಣೆಯಲ್ಲಿರುವ ಎಲ್ಲ ಗಣಪತಿಗಳ ದರ್ಶನವನ್ನು ಮಾಡಿ ತೋರಿಸ್ತೀನಿ. ಆದರೆ ಅಲ್ಲಿವರೆಗೂ ನೀವೇನಾದರೂ ನನ್ನ ಚಾನೆಲ್ನಲ್ಲಿ ಹೊಸದಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಕಮೆಂಟ್ ಮಾಡಿ, ಹಾಗೆಯೇ ಲೈಕ್ ಮಾಡ್ತಾ ಇರಿ. ನಿಮ್ಮ ಒಂದು ಕಮೆಂಟ್ ಹಾಗೆಯೇ ಲೈಕ್ನಿಂದ ನನ್ನ ಚಾನೆಲ್ ಕೂಡ ಗ್ರೋತ್ ಆಗುತ್ತೆ. ಹಾಗೆಯೇ ನಿಮಗೂ ಕೂಡ ಪುಣೆಯಲ್ಲಿರುವ ಪ್ಲೇಸ್ಗಳನ್ನು ಕೂಡ ನೋಡ್ಬೋದು, ಹಾಗೆಯೇ ಇಲ್ಲಿನ ಸಂಸ್ಕೃತಿಯನ್ನು ನಾನು ನಿಮಗೆ ತೋರಿಸ್ಬೋದು ಅಲ್ವಾ ಫ್ರೆಂಡ್ಸ್? ಸೊ ಹಾಗಿದ್ರೆ ಸ್ವಲ್ಪವಾದರೂ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಅಲ್ಲಿವರೆಗೂ ಈ ಗಣಪತಿ ವಿಸರ್ಜನಾ ಕಾರ್ಯಕ್ರಮಗಳನ್ನು ಹೀಗೆ ನೋಡ್ತಾ ಇರಿ. Bye, take care.